ಆತ್ಮೀಯ ಮಕ್ಕಳೇ, A N B H YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಆರನೇ ತರಗತಿ ಗಣಿತ ಪ್ರಕಾಶ ಭಾಗ ಒಂದರಲ್ಲಿನ ಮೊದಲನೇ ಅಧ್ಯಾಯ ಗಣಿತದಲ್ಲಿ ವಿನ್ಯಾಸಗಳಲ್ಲಿನ ಕಂಡುಹಿಡಿಯಿರಿ ಎರಡನೇ ಒಂದು ಪ್ರಶ್ನೆಗಳಲ್ಲಿನ ಸಂಖ್ಯೆಗಳಲ್ಲಿ ವಿನ್ಯಾಸಗಳ ಸಂಖ್ಯಾ ಶ್ರೇಣಿಗಳನ್ನು ಅಭ್ಯಾಸ ಮಾಡ್ತಾಯಿದ್ವಿ. ಈ ನಾಲ್ಕು ಸಂಖ್ಯಾ ಶ್ರೇಣಿಗಳನ್ನು ಅಭ್ಯಾಸ ಮಾಡಿದ್ದೀವಿ. ಈಗ ಮುಂದಿನ ಐದನೇ ಸಂಖ್ಯಾ ಶ್ರೇಣಿಯನ್ನು ಅಭ್ಯಾಸ ಮಾಡೋಣ. ಐದನೇ ಸಂಖ್ಯಾ ಶ್ರೇಣಿ ಸಂಖ್ಯೆಗಳು ಒಂದು, ಮೂರು, ಆರು, ಹತ್ತು, ಹದಿನೈದು, ಇಪ್ಪತ್ತೊಂದು, ಇಪ್ಪತ್ತೆಂಟು ಈ ರೀತಿ ಕೊಟ್ಟಿದ್ದಾರೆ. ಇದು ಮುಂದುವರಿಯುತ್ತೆ. ಇಲ್ಲಿ ಕೊಟ್ಟಿರುವಂತಹ ಒಂದು ಸಂಖ್ಯೆ ಒಂದಕ್ಕೆ ಎರಡನ್ನು ಕೂಡಿದಾಗ ಮೂರು ಬರುತ್ತೆ, ಮೂರಕ್ಕೆ ಮೂರನ್ನು ಕೂಡಿದಾಗ ಆರು ಬರುತ್ತೆ, ಆರಕ್ಕೆ ನಾಲ್ಕನ್ನು ಕೂಡಿದಾಗ ಹತ್ತು ಬರುತ್ತೆ, ಹತ್ತಕ್ಕೆ ಐದನ್ನು ಕೂಡಿದಾಗ ಹದಿನೈದು ಬರುತ್ತೆ, ಹದಿನೈದಕ್ಕೆ ಆರನ್ನು ಕೂಡಿದಾಗ ಇಪ್ಪತ್ತೊಂದು, ಇಪ್ಪತ್ತೊಂದಕ್ಕೆ ಏಳನ್ನು ಕೂಡಿದಾಗ ಇಪ್ಪತ್ತೆಂಟು ಬರುತ್ತೆ, ಇಪ್ಪತ್ತೆಂಟಕ್ಕೆ ಎಂಟನ್ನು ಕೂಡಿದಾಗ ಮೂವತ್ತಾರು ಬರುತ್ತೆ, ಮೂವತ್ತಾರಕ್ಕೆ ಒಂಬತ್ತನ್ನು ಕೂಡಿದಾಗ ನಲವತ್ತೈದು, ನಲವತ್ತೈದಕ್ಕೆ ಹತ್ತನ್ನು ಕೂಡಿದಾಗ ಐವತ್ತೈದು ಬರುತ್ತೆ. ಈ ರೀತಿ ನಾವು ತ್ರಿಕೋನೀಯ ಸಂಖ್ಯೆಗಳನ್ನು ಕಂಡುಹಿಡಿಯಬಹುದು. ಮುಂದಿನ ಮೂರು ಸಂಖ್ಯೆಗಳನ್ನು ನಾವು ಕಂಡುಹಿಡಿದಿದ್ದೀವಿ. ಇದನ್ನು ಈ ರೀತಿಯೂ ನಾವು ತಿಳ್ಕೋಬಹುದು. ಅಥವಾ ಇಲ್ಲಿ ಒಂದು, ಒಂದಾದ ನಂತರ ಇಲ್ಲಿ ಮೂರಿದೆ, ಮೂರಕ್ಕೆ ಮೂರು ಎರಡನೇ ಸ್ಥಾನದಲ್ಲಿರೋದ್ರಿಂದ ಆ ಎರಡು ಅದರ ಹಿಂದಿನ ಸಂಖ್ಯೆಯನ್ನು ಕೂಡಿದಾಗ ಮೂರು ಬರುತ್ತೆ. ಹಾಗೆ ಈ ಆರು ಮೂರರ ಸ್ಥಾನದಲ್ಲಿದೆ, ಆ ಮೂರು ಅನ್ನೋ ಸಂಖ್ಯೆಯನ್ನು ಬರೆದು ಅದರ ಹಿಂದಿನ ಎರಡು ಸ್ವಾಭಾವಿಕ ಸಂಖ್ಯೆಗಳನ್ನು ಬರೆದು ಕೂಡಿದಾಗ ಆರು ಬರುತ್ತೆ. ಇದೇ ರೀತಿಯಲ್ಲೇ ನಮಗೆ ಈ ಒಂದು ನಿಯಮ ಮುಂದುವರಿಯುತ್ತೆ. ಈ ರೀತಿ ನಾವು ತ್ರಿಕೋನೀಯ ಸಂಖ್ಯೆಗಳನ್ನು ಕಂಡುಹಿಡಿಯಬಹುದು. ಈ ಒಂದು ನಿಯಮ ಏನು ಹೇಳುತ್ತೆ ಅಂದರೆ, ಸ್ವಾಭಾವಿಕ ಸಂಖ್ಯೆಗಳನ್ನು ಕ್ರಮಾನುಗತವಾಗಿ ಕೂಡುವುದರ ಮೂಲಕ ತ್ರಿಕೋನೀಯ ಸಂಖ್ಯೆಗಳನ್ನು ಪಡೆಯಲಾಗುತ್ತದೆ. ಈ ಸಂಖ್ಯೆಗಳನ್ನು ನಾವು ತ್ರಿಕೋನೀಯ ಸಂಖ್ಯೆಗಳು ಎಂದು ಕರೆಯುತ್ತೇವೆ. ಮುಂದಿನ ಮೂರು ತ್ರಿಕೋನೀಯ ಸಂಖ್ಯೆಗಳನ್ನು ಕಂಡುಹಿಡಿದಿದ್ದೀವಿ: ಮೂವತ್ತಾರು, ನಲವತ್ತೈದು, ಐವತ್ತೈದು.
ನಂತರದ ಸಂಖ್ಯಾ ಶ್ರೇಣಿ ವರ್ಗಗಳು. ಇಲ್ಲಿ ವರ್ಗ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು, ಮೂವತ್ತಾರು, ನಲವತ್ತೊಂಬತ್ತು ಮುಂದುವರಿಯುತ್ತೆ ಅಂತ ಕೊಟ್ಟಿದ್ದಾರೆ. ಮುಂದಿನ ಮೂರು ಸಂಖ್ಯೆಗಳನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ನಾವು ವರ್ಗ ಸಂಖ್ಯೆಗಳನ್ನು ಕಂಡುಹಿಡಿಬೇಕಾಗಿರೋದ್ರಿಂದ ಇಲ್ಲಿ ಮೊದಲನೇ ಸಂಖ್ಯೆ ಅಂದರೆ ಒಂದು ಅಂತ ತಗೊಂಡು ಅದರ ವರ್ಗವನ್ನು ಕಂಡುಹಿಡಿಬೇಕು. ಒಂದನ್ನು ಎರಡು ಬಾರಿ ಬರೆದು ಗುಣಿಸ್ಬೇಕು. ಒಂದೊಂದಲ ಒಂದು ಒಂದು. ಹಾಗೆ ಸ್ವಾಭಾವಿಕ ಸಂಖ್ಯೆ ಎರಡನೇದು ಬಂದು ಎರಡು. ಎರಡರ ಘಾತ ಎರಡು ಅಂದರೆ ಎರಡನ್ನ ಎರಡು ಬಾರಿ ಬರೆದು ಗುಣಿಸ್ಬೇಕು. ಎರಡೆರಡಲ ನಾಲ್ಕು. ಹಾಗೆ ಮೂರರ ಘಾತ ಎರಡು ಅಂದರೆ ಮೂರನ್ನು ಎರಡು ಬಾರಿ ಬರೆದು ಗುಣಿಸಿದಾಗ ಮೂರು ಮೂರ್ಲ ಒಂಬತ್ತು. ಹೀಗೆ ನಾವು ಸ್ವಾಭಾವಿಕ ಸಂಖ್ಯೆಗಳನ್ನು ನಾವು ಅವುಗಳ ವರ್ಗವನ್ನು ಕಂಡುಹಿಡಿದಾಗ ಬರುವಂತಹ ಶ್ರೇಣಿ ಸಂಖ್ಯೆಗಳನ್ನೇ ನಾವು ವರ್ಗಗಳು ಅಂತ ಕರಿತೀವಿ ಅಂತ ಹೇಳಬಹುದು. ಈ ಒಂದು ನಿಯಮ ಏನು ಹೇಳುತ್ತೆ ಅಂದರೆ, ಸ್ವಾಭಾವಿಕ ಸಂಖ್ಯೆಗಳ ವರ್ಗಗಳನ್ನು ಮಾಡುವುದರ ಮೂಲಕ ವರ್ಗ ಸಂಖ್ಯೆಗಳ ಶ್ರೇಣಿಯನ್ನು ಪಡೆಯುತ್ತೇವೆ ಅಂತ ಹೇಳಬಹುದು. ಇಲ್ಲಿ ಇಲ್ಲಿಂದ ಎಷ್ಟಾಗುತ್ತೆ ಈ ಒಂದು ಸ ಶ್ರೇಣಿ ಬರಬೇಕಾಗಿರೋದು ಅಂದರೆ, ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟನೇ ಸ್ಥಾನದಲ್ಲಿರೋದ್ರಿಂದ ಎಂಟರ ವರ್ಗವನ್ನು ಕಂಡುಹಿಡಬೇಕು. ಎಂಟರ ಘಾತ ಎರಡು ಅಂದರೆ ಎಂಟನ್ನು ಎರಡು ಎರಡು ಬಾರಿ ಬರೆದು ಗುಣಿಸ್ತಾ ಇದ್ದೀನಿ. ಎಂಟೆಂಟ್ಲ ಅರವತ್ತ್ನಾಲ್ಕು. ಈ ನಲವತ್ತೊಂಬತ್ತರ ಮುಂದಿನ ವರ್ಗ ಸಂಖ್ಯೆ ಬಂದು ಅರವತ್ತ್ನಾಲ್ಕಾಗುತ್ತೆ. ನಂತರ ಒಂಬತ್ತರ ವರ್ಗ, ಒಂಬತ್ತನ್ನು ಎರಡು ಬಾರಿ ಬರೆದು ಗುಣಿಸಿದಾಗ ಎಂಬತ್ತೊಂದು. ಅರವತ್ತ್ನಾಲ್ಕರ ನಂತರ ವರ್ಗ ಶ್ರೇಣಿ ಬಂದು ಎಂಬತ್ತೊಂದು. ಒಂಬತ್ತಾದಮೇಲೆ ಹತ್ತು, ಹತ್ತನ್ನು ಎರಡು ಬಾರಿ ಬರೆದು ಗುಣಿಸಿದಾಗ ಹತ್ತತ್ತ ಹತ್ತತ್ಲ ನೂರಾಗುತ್ತೆ. ಇವು ಮೂರು ವರ್ಗ ಸಂಖ್ಯೆಗಳ ಶ್ರೇಣಿಗಳನ್ನು ಕಂಡುಹಿಡ್ದಿದ್ದೀವಿ. ನಿಯಮ, ಈ ಒಂದು ವರ್ಗಗಳ ನಿಯಮ ಏನು ಹೇಳುತ್ತೆ ಅಂದರೆ, ಸ್ವಾಭಾವಿಕ ಸಂಖ್ಯೆಗಳ ವರ್ಗಗಳನ್ನು ಮಾಡುವುದರ ಮೂಲಕ ವರ್ಗ ಸಂಖ್ಯೆಗಳ ಶ್ರೇಣಿಯನ್ನು ಪಡೆಯಬಹುದು. ಇಲ್ಲಿ ವರ್ಗ ಸಂಖ್ಯೆಗಳು ಕೊಟ್ಟಿದ್ದಾರೆ. ನಾವು ಮುಂದಿನ ಮೂರು ವರ್ಗ ಸಂಖ್ಯೆಗಳನ್ನು ಸಹ ಕಂಡುಹಿಡ್ದಿದ್ದೀವಿ. ಅರವತ್ತ್ನಾಲ್ಕು, ಎಂಬತ್ತೊಂದು, ನೂರು. ನಂತರ ಒಂದು ಸಂಖ್ಯಾ ಶ್ರೇಣಿ ಬಂದು ಘನಗಳು. ಇಲ್ಲಿ ಘನ ಸಂಖ್ಯೆಗಳ ಒಂದು ಶ್ರೇಣಿಯನ್ನು, ಸಂಖ್ಯಾ ಶ್ರೇಣಿಯನ್ನು ಕೊಟ್ಟಿದ್ದಾರೆ. ಒಂದು, ಎಂಟು, ಇಪ್ಪತ್ತೇಳು, ಅರವತ್ತ್ನಾಲ್ಕು, ನೂರ ಇಪ್ಪತ್ತೈದು, ಇನ್ನೂರ ಹದಿನಾರು ಈ ರೀತಿ ಮುಂದುವರಿಯುತ್ತೆ. ಇಲ್ಲಿ ನಾವು ಸ್ವಾಭಾವಿಕ ಸಂಖ್ಯೆಗಳನ್ನು ತಗೊಳ್ತೀವಿ. ಒಂದರಿಂದ ಸ್ವಾಭಾವಿಕ ಸಂಖ್ಯೆಗಳು ಪ್ರಾರಂಭ ಆಗುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಹೀಗೆ. ಇವುಗಳ ಘನ ಅಂದರೆ ಕ್ಯೂಬ್ ಅಂತ ಹೇಳ್ತೀವಿ. ಒಂದರ ಘನ, ಒಂದನ್ನು ಒಂದರ ಘಾತ ಮೂರು ಅಂತ ಬರ್ಕೊಳ್ತೀವಿ. ಒಂದರ ಘಾತ ಮೂರು ಅಂತ ಬರೆದು ಒಂದನ್ನು ಮೂರು ಬಾರಿ ಬರೆದು ಗುಣಿಸ್ತೀವಿ. ಒಂದೊಂದ್ಲ ಒಂದು, ಒಂದೊಂದ್ಲ ಒಂದು ಅಂತ. ಮೊದಲನೇ ಒಂದು ಘನ ಸಂಖ್ಯಾ ಶ್ರೇಣಿ ಬಂದು ಒಂದಾಗಿರುತ್ತೆ. ಎರಡನೇ ಸಂಖ್ಯೆ ಬಂದು ಎರಡು, ಎರಡರ ಘಾತ ಮೂರಾಗುತ್ತೆ. ಅಂದರೆ ಎರ ಎರಡು ಕ್ಯೂಬ್ ಅಂತಲೂ ಹೇಳಬಹುದು. ಎರಡನ್ನು ಮೂರು ಬಾರಿ ಬರೆದು ಗುಣಿಸ್ತೀವಿ. ಎರಡೆರಡ್ಲ ನಾಲ್ಕು, ನಾಲ್ಕೆರಡ್ಲ ಎಂಟು, ಎಂಟು. ನಂತರ ಒಂದು ಘನ ಸಂಖ್ಯಾ ಶ್ರೇಣಿ ಎಂಟು. ಈಗ ಇದು ಮೂರರ ಸ್ಥಾನದಲ್ಲಿದೆ. ಮೂರರ ಘನ ಬರೆದಿದ್ದೀವಿ. ಮೂರನ್ನು ಮೂರು ಬಾರಿ ಬರಿತೀವಿ. ಮೂರು ಇಂಟು ಮೂರು ಇಂಟು ಮೂರು ಅಂತ. ನಂತರ ಗುಣಿಸ್ಬೇಕು. ಮೂರು ಮೂರ್ಲ ಒಂಬತ್ತು, ಒಂಬತ್ತು ಮೂರ್ಲ ಇಪ್ಪತ್ತೇಳು, ಈ ರೀತಿ ಬರಿತೀವಿ. ನಾಲ್ಕರಿಂದ ಗುಣಿಸಿದಾಗ ಅರವತ್ತ್ನಾಲ್ಕು ಬರುತ್ತೆ. ಐದರಿಂದ ಮೂರು ಬಾರಿ ಗುಣಿಸಿದಾಗ ನೂರಿಪ್ಪತ್ತೈದು ಬರುತ್ತೆ. ಆರರಿಂದ ಮೂರು ಬಾರಿ ಗುಣಿಸಿದಾಗ ಇನ್ನೂರ ಹದಿನಾರು ಬರುತ್ತೆ. ಹಾಗೆ ಮುಂದಿನ ಒಂದು ಸ್ಥಾನದಲ್ಲಿ ಏಳಿರುತ್ತೆ. ಏಳನ್ನು ಮೂರು ಬಾರಿ ಬರೆದಾಗ ಏಳು ಏಳ ನಲವತ್ತೊಂಬತ್ತು, ನಲವತ್ತೊಂಬತ್ತೇಳ ಮುನ್ನೂರ ನಲವತ್ತ್ಮೂರು ಸಂಖ್ಯೆ ಬರುತ್ತೆ. ನಂತರ ಎಂಟರ ಘನ ಮೂರು, ಎಂಟನ್ನು ಮೂರು ಬಾರಿ ಬರೆದು ಗುಣಿಸಿದಾಗ ಎಂಟೆಂಟ್ಲ ಅರವತ್ತ್ನಾಲ್ಕು, ಅರವತ್ತ್ನಾಲ್ಕು ಎಂಟ್ಲ ಐನೂರ ಹನ್ನೆರಡು ಆಗುತ್ತೆ. ಹಾಗೆ ಒಂಬತ್ತರ ಘಾತ ಮೂರು ಅಥವಾ ಒಂಬತ್ತರ ಘನ ಅಂತಲೂ ಹೇಳ್ತೀವಿ. ಒಂಬತ್ತನ್ನು ಮೂರು ಬಾರಿ ಬರಿತೀವಿ. ಮತ್ತು ಮತ್ತೆ ಗುಣಿಸಿದಾಗ ಒಂಬತ್ತೊಂಬತ್ತು ಎಂಬತ್ತೊಂದು, ಎಂಬತ್ತೊಂಬತ್ತಲ ಏಳ್ನೂರ ಇಪ್ಪತ್ತೊಂದು. ಇವು ಮುನ್ನೂರ ನಲವತ್ತ್ಮೂರು, ಐನೂರ ಹನ್ನೆರಡು, ಏಳ್ನೂರ ಇಪ್ಪತ್ತೊಂಬತ್ತು ಇವಿಷ್ಟು ಸಂಖ್ಯೆಗಳು ಘನಗಳ ಸಂಖ್ಯಾ ಶ್ರೇಣಿಯ ಮೂರು ಸಂಖ್ಯೆಗಳನ್ನು ಕಂಡುಹಿಡಿದಿದ್ದೀವಿ. ಘನಗಳು ಸಂಖ್ಯಾ ಶ್ರೇಣಿಯ ನಿಯಮ ಏನು ತಿಳಿಸುತ್ತೆ ಅಂದರೆ, ಸ್ವಾಭಾವಿಕ ಸಂಖ್ಯೆಗಳನ್ನು ಘನಗಳನ್ನು ಕಂಡುಹಿಡಿಯುವುದರ ಮೂಲಕ ಘನಗಳ ಶ್ರೇಣಿಯನ್ನು ಕಂಡುಹಿಡಿಯಬಹುದು ಅಂತ ಈ ಒಂದು ನಿಯಮ ಹೇಳುತ್ತೆ. ನಂತರ ಎಂಟನೇ ಒಂದು ಸಂಖ್ಯಾ ಶ್ರೇಣಿ ಬಂದು ವಿರಹಾಂಕ ಸಂಖ್ಯೆಗಳು ಅಂತ. ಇಲ್ಲಿ ವಿರಹಾಂಕ ಸಂಖ್ಯೆಗಳು ಅಂದರೆ ಒಂದು ಒಂದಕ್ಕೆ ಒಂದನ್ನು ಕೂಡಿದಾಗ ಎರಡು ಬರುತ್ತೆ. ಈ ಎರಡು ಅದರ ಹಿಂದಿನ ಸಂಖ್ಯೆಯನ್ನು ಕೂಡಿದಾಗ ಮೂರು ಬರುತ್ತೆ. ಮೂರನ್ನ ಬರೆದ ನಂತರ ಮೂರು ಅದರ ಹಿಂದಿನ ಸಂಖ್ಯೆಯನ್ನು ಬರೆದಾಗ ಐದು ಬರುತ್ತೆ. ಐದು ಮತ್ತು ಅದರ ಹಿಂದಿನ ಸಂಖ್ಯೆಯನ್ನು ಬರೆದಾಗ ಎಂಟು ಬರುತ್ತೆ. ಎಂಟು ಮತ್ತು ಅದರ ಹಿಂದಿನ ಸಂಖ್ಯೆ ಬರೆದಾಗ ಹದಿಮೂರು ಬರುತ್ತೆ. ನಾನು ಇಲ್ಲಿ ಗ್ರೂಪ್ ಮಾಡಿದ್ದೀನಲ್ವ, ಈ ರೀತಿ ಜೊತೆ ಜೊತೆಯಾಗಿ ಸಂಖ್ಯೆಗಳನ್ನು ನಾವು ಕೂಡುವುದರ ಮೂಲಕ ಮುಂದಿನ ಸಂಖ್ಯಾ ಶ್ರೇಣಿಯನ್ನು ಕಂಡುಹಿಡಿಯಬಹುದು. ಇಲ್ಲಿವರೆಗೂ ಆಗಿದೆ. ಇಲ್ಲಿ ಡ್ಯಾಶಸ್ ಇದೆ. ಇಪ್ಪತ್ತೊಂದರ ಮುಂದಿನ ಸಂಖ್ಯೆ ಬರಬೇಕು ಅಂದರೆ ಇಪ್ಪತ್ತೊಂದಕ್ಕೆ ಅದರ ಹಿಂದಿನ ಸಂಖ್ಯೆಯನ್ನು ನಾವು ಕೂಡಿದಾಗ ಮೂವತ್ತ್ನಾಲ್ಕು ಬರುತ್ತೆ. ಹಾಗೆ ಮೂವತ್ತ್ನಾಲ್ಕನ್ನ ಈ ಹಿಂದೆ ಗುಂಪು ಮಾಡಿದ್ದೀವಲ್ವ, ಈ ಸಂಖ್ಯೆಯನ್ನು ಸಹ ನಾವು ಕೂಡಿದಾಗ ಐವತ್ತೈದು ಬರುತ್ತೆ. ಈ ಐವತ್ತೈದಕ್ಕೆ ಹಿಂದಿನ ಸಂಖ್ಯೆಯನ್ನು ಕೂಡಿದಾಗ ಸಹ ನಮಗೆ ಎಂಬತ್ತೊಂಬತ್ತು ಬರುತ್ತೆ. ಈ ಮುಂದಿನ ಮೂರು ವಿರಹಾಂಕ ಸಂಖ್ಯೆಗಳನ್ನು ಕಂಡುಹಿಡಿದಿದ್ದೀವಿ. ಇದರ ನಿಯಮ ಏನು ಹೇಳುತ್ತೆ ಅಂದರೆ, ಒಂದು ಸಂಖ್ಯೆ ಅದರ ಹಿಂದಿನ ಸಂಖ್ಯೆಯನ್ನು ಕೂಡುವುದರ ಮೂಲಕ ಪಡೆಯುವಂತಹ ಸಂಖ್ಯೆಗಳನ್ನೇ ನಾವು ವಿರಹಾಂಕ ಸಂಖ್ಯೆಗಳು ಅಂತ ಕರಿತೀವಿ. ನಂತರದ ಸಂಖ್ಯಾ ಶ್ರೇಣಿ ಒಂಬತ್ತನೆಯದು ಎರಡರ ಘಾತಗಳು ಅಂತ. ಇಲ್ಲಿ ಎರಡರ ಘಾತಗಳ ಸಂಖ್ಯಾ ಶ್ರೇಣಿಯನ್ನು ಕೊಟ್ಟಿದ್ದಾರೆ. ಒಂದು, ಎರಡು, ನಾಲ್ಕು, ಎಂಟು, ಹದಿನಾರು, ಮೂವತ್ತೆರಡು, ಅರವತ್ತ್ನಾಲ್ಕು. ಈ ಸಂಖ್ಯಾ ಶ್ರೇಣಿಗಳು ಹೇಗೆ ಬರುತ್ತೆ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಎರಡರ ಘಾತ ಸೊನ್ನೆ ಅಂತ ಬರ್ಕೊಳ್ತೀವಿ. ಅವರೇ ಕೊಟ್ಟಿದ್ದಾರೆ ನಮಗೆ ಎರಡರ ಘಾತಗಳು ಅಂತ. ನಾವು ಇಲ್ಲಿ ಎರಡರ ಘಾತವನ್ನು ಬರಿತೀವಿ. ಫಸ್ಟು ಎರಡರ ಘಾತ ಸೊನ್ನೆ ಅಂತ ಬರ್ಕೋಬೇಕು ಮೊದಲನೇ ಸಂಖ್ಯೆಗೆ. ಒಂದಕ್ಕೆ ಒಂದೇ ಅಂದರೆ ಯಾವುದೇ ಸಂಖ್ಯೆಯ ಘಾತ ಸೊನ್ನೆ ಇದ್ದರೆ ಅದರ ಬೆಲೆ ಯಾವತ್ತೂ ಒಂದಾಗಿರುತ್ತೆ. ನೀವು ನೂರರ ಘಾತ ಸೊನ್ನೆ ಬರೆದ್ರೂ ಅದರ ಬೆಲೆ ಒಂದೇ ಆಗಿರುತ್ತೆ. ಹಾಗಾಗಿ ಗಾ ಘಾತ ಸಂಖ್ಯೆ ಎರಡರ ಘಾತ ಸೊನ್ನೆ ಅಂದರೆ ಅದರ ಬೆಲೆ ಒಂದು, ಎರಡರ ಘಾತ ಒಂದು ಅಂದರೆ ಅದರ ಬೆಲೆ ಎರಡು, ಎರಡರ ಘಾತ ಎರಡು ಅಂದರೆ ಅದರ ಬೆಲೆ ನಾಲ್ಕು, ಎರಡರ ಘಾತ ಮೂರು ಅಂದರೆ ಅದರ ಬೆಲೆ ಎಂಟು. ಅಂದರೆ ಇದನ್ನು ಎರಡನ್ನು ಈ ಕೊಟ್ಟಿರುವಂತಹ ಘಾತದಷ್ಟು ಬಾರಿ ಬರೆದು ಗುಣಿಸು ಅಂತ. ಇಲ್ಲಿ ಎರಡರ ಘಾತ ಐದು ಅಂತ ಕೊಟ್ಟಿದ್ದಾರೆ. ಎರಡನ್ನು ಐದು ಬಾರಿ ಬರ್ಕೋಬೇಕು, ನಂತರ ಗುಣಿಸ್ಬೇಕು. ಎರಡೆರಡ್ಲ ನಾಲ್ಕು, ನಾಲ್ಕೆರಡ್ಲ ಎಂಟು, ಎಂಟೆರಡ್ಲ ಹದಿನಾರು, ಹದಿನಾರೆರಡ್ಲ ಮೂವತ್ತೆರಡು. ಇದೇ ನಿಯಮವು ಸಹ ಮುಂದಿನ ಮೂರು ಸಂಖ್ಯೆಗಳಿಗೆ ಕಂಡುಹಿಡಿಯಬೇಕಾದಂತಹ ಸಂಖ್ಯೆಗಳಿಗೆ ನಾವು ಅನ್ವಯಿಸಬೇಕಾಗುತ್ತೆ. ಎರಡರ ಘಾತ ಏಳು ಅಂತ ಬರ್ಕೊಳ್ತೀವಿ. ಏಳನ್ನು ಬರೆದು ಎರಡನ್ನು ಏಳು ಬಾರಿ ಗುಣಿಸ್ತೀವಿ. ಗುಣಿಸಿದಾಗ ನಮಗೆ ಮುಂದಿನ ಮೂರು ಸಂಖ್ಯೆಗಳು ನೂರ ಇಪ್ಪತ್ತೆಂಟೊಂದು, ನಂತರ ಈ ನೂರ ಇಪ್ಪತ್ತೆಂಟಕ್ಕೆ ಎರಡನ್ನು ಗುಣಿಸಿದಾಗ ಇನ್ನೂರ ಐವತ್ತಾರು ಬರುತ್ತೆ. ಇನ್ನೂರ ಐವತ್ತಾರಕ್ಕೆ ಎರಡನ್ನು ಗುಣಿಸಿದಾಗ ಐನೂರ ಹನ್ನೆರಡು ಬರುತ್ತೆ. ಇವಿಷ್ಟು ಸಹ ಸಂಖ್ಯಾ ಶ್ರೇಣಿಗಳನ್ನು ನಾವು ಎರಡರ ಘಾತಗಳು ಅಂತ ಕರಿತೀವಿ. ಇದರ ನಿಯಮ ಏನು ಹೇಳುತ್ತೆ ಅಂದರೆ, ಎರಡರ ಘಾತಗಳನ್ನು ಪಡೆಯಲು ಎರಡನ್ನು ಕ್ರಮಾನುಗತ ಘಾತ ಸಂಖ್ಯೆಗಳನ್ನು ಬರೆಯುವ ಮೂಲಕ ಘಾತ ಸಂಖ್ಯೆಗಳನ್ನು ಎರಡರ ಘಾತ ಸಂಖ್ಯೆಗಳನ್ನು ಕಂಡುಹಿಡಿಯುತ್ತೇವೆ. ಈ ಸಂಖ್ಯಾ ಶ್ರೇಣಿಯನ್ನೇ ನಾವು ಎರಡರ ಘಾತಗಳು ಅಂತ ಕರಿತೀವಿ.
ಅದೇ ರೀತಿ ಹತ್ತರ ಒಂದು ಸಂಖ್ಯಾ ಶ್ರೇಣಿ ಬಂದು ಮೂರರ ಘಾತಗಳು ಅಂತ ಸೇಮ್ ಹಿಂದಿನ ಮೇಲೆ ಬರ್ತಿದ್ದೀವಲ್ವ ಅದೇ ರೀತಿಯಲ್ಲೇ ಇದನ್ನು ನಾವು ಬರಿತೀವಿ. ಅಲ್ಲಿ ಆದರೆ ಇಲ್ಲಿ ಮೂರರ ಘಾತಗಳನ್ನು ಬರೀಬೇಕಾಗುತ್ತೆ. ಮೂರರ ಘಾತ ಸೊನ್ನೆ, ಮೂರರ ಘಾತ ಒಂದು, ಮೂರರ ಘಾತ ಎರಡು, ಮೂರರ ಘಾತ ಮೂರು, ಮೂರರ ಘಾತ ನಾಲ್ಕು. ಸೇಮ್ ಹಿಂದೆ ಎರಡರ ಘಾತ ಹೇಗೆ ಮಾಡ್ತೀವೋ ಅದೇ ಥರ ಮಾಡ್ತೀವಿ. ಅಲ್ಲಿ ಎರಡರಿಂದ ಗುಣಿಸ್ಬೇಕಾಗುತ್ತೆ, ಇಲ್ಲಿ ಮೂರರಿಂದ ನಾವು ಗುಣಿಸ್ಬೇಕಾಗುತ್ತೆ. ಮೂರರ ಘಾತ ಸೊನ್ನೆ ಅಂದರೆ ಅದ್ರ ಬೆಲೆ ಒಂದಾಗಿರುತ್ತೆ. ಮೂರರ ಘಾತ ಒಂದು ಅಂದರೆ ಅದನ್ನು ಒಂದು ಬಾರಿ ಬರೀಬೇಕು. ಮೂರರ ಘಾತ ಎರಡು ಅಂದರೆ ಮೂರನ್ನ ಎರಡು ಬಾರಿ ಬರೆದು ಗುಣಿಸಿದಾಗ ಒಂಬತ್ತು ಬರುತ್ತೆ. ಇದೇ ಥರ ಮುಂದುವರಿಯುತ್ತೆ. ಇದು ಮುಂದುವರೆದ ನಂತರ ಇಲ್ಲಿ ಏಳುನೂರ ಇಪ್ಪತ್ತೊಂಬತ್ತಿದೆ. ಇಪ್ಪತ್ತೊಂಬತ್ತಕ್ಕೆ ಮೂರನ್ನ ಗುಣಿಸಿದಾಗ ಎರಡು ಸಾವಿರದ ನೂರ ಹದಿನೇ ನೂರ ಎಂಬತ್ತೇಳು ಬರುತ್ತೆ. ಈ ಒಂದು ಸಂಖ್ಯೆಗೆ ಮೂರರಿಂದ ಗುಣಿಸಿದಾಗ ಆರು ಸಾವಿರದ ಐನೂರ ಅರವತ್ತೊಂದು ಬರುತ್ತೆ. ಈ ಒಂದು ಸಂಖ್ಯೆಗೆ ಮೂರನ್ನು ಗುಣಿಸಿದಾಗ ಹತ್ತೊಂಬತ್ತು ಸಾವಿರದ ಆರುನೂರ ಎಂಬತ್ತ್ಮೂರು ಬರುತ್ತೆ. ಸೇಮ್ ಇದೇ ನಿಯ ಇದು ನಿಯಮ ಸಹ ಎರಡರ ಘಾತ ನಿಯಮ ಸಂಖ್ಯೆ ಏನು ಹೇಳುತ್ತೆ ಅದನ್ನೇ ನಿಯಮನ ಅನುಸರಿಸುತ್ತೆ ಅಂತ ಹೇಳಬಹುದು. ಇದಿಷ್ಟನ್ನು ಘಾತಾಂಕ ಸಂಖ್ಯಾ ಸಾರಿ ಸಂಖ್ಯಾ ಶ್ರೇಣಿಯ ಒಂದು ವಿನ್ಯಾಸಗಳು ಅದರ ನಿಯಮವನ್ನು ತಿಳಿಸುವಂತಹ ಒಂದು ವಿಡಿಯೋ ಆಗಿದೆ. ಈ ವಿಡಿಯೋ ಆದಷ್ಟು ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ನಿಮ್ಗೆ ಎಷ್ಟು ಲೈಕ್ ಆಗುತ್ತೋ ಮುಂದಿನ ಒಂದು ದೃಶ್ಯ ದೃಶ್ಯೀಕರಣ ಒಂದು ಸಂಖ್ಯಾ ಶ್ರೇಣಿ ಎಲ್ಲ ಇದೆಯಲ್ವ, ಅದನ್ನು ನಾನು ಮುಂದಿನ ಒಂದು ವಿಡಿಯೋ ಮಾಡೋದಕ್ಕೆ ನನಗೆ ಇನ್ಸ್ಪೈರ್ ಅಂತ ಹೇಳಬಹುದು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಮಕ್ಕಳ ಅಂತ ಹೇಳ್ತಾ ಧನ್ಯವಾದಗಳು ಮಕ್ಕಳೇ.